Hi friends, good morning. Time ಈಗ ಐದು ಐದಾಯಿತು. ಹಾಗೆ ಫ್ರೆಂಡ್ಸ್, ನಾವು ಪುಂಡಿ ಮಾಡುವ ಅಂತ ಹೇಳಿ ಅಂದ್ಕೊಂಡಿದ್ದೇವೆ. ಅದಕ್ಕೆ ಬೇಕಾಗಿ ಅಕ್ಕಿಯನ್ನು ನೆನೆಸಿಟ್ಟಿದ್ವಿ. ಈಚೆ ಕಡೆ ಕುಡಿಲಿಕ್ಕೆ ನೀರು ಕೂಡ ಇಟ್ಟಿದ್ದೇನೆ, ಮತ್ತು ಟೀ ಕೂಡ ಆಗಬೇಕು. ಫ್ರೆಂಡ್ಸ್, ಹಾಗೆ ಯಾವುದೋ ಲೋಕದಲ್ಲಿ ನೀರು ಹಾಕಿದ್ದೆ. ಮತ್ತು ನೋಡಿ, ಈಗ ಪುಂಡಿ ಮಾಡಲಿಕ್ಕೆ ಅಂತ ಮಾಡಿದ್ದು, ಈಗ ಪುಂಡಿಯೇ ಮಾಡುದು. ಮತ್ತೆ ಹಾಗೆ ಪುಂಡಿ ಆಗ್ತಾ ಉಂಟು. ಈಗ ಎಂತ ಮಾಡ್ತಾ ಇರೋದು ಬಾಬಿ?
White pasta. ಸ್ವಲ್ಪ ಚಿಕನ್ ಬೇಯಿಸ್ಬೇಕಲ್ಲ.
ಇದೆಂತ ಚಿಕನ್ ಹಾಕಿದ? ಹ್ಮ್ ಆಯಿಲ್ ಹಾಕಿದೀಯಾ?
ಹ್ಞೂ, ಹಾಂ, ಸ್ವಲ್ಪ ಆಯಿಲ್ ಹಾಕಿದ್ದೀನಿ ಸ್ವಲ್ಪ.
ಅದು ಸಾಲ್ಟ್ ಹಾಕಿ ಬೇಯಿಸೋದು ಅದನ್ನು.
ಹ್ಞೂ, ಸಾಲ್ಟ್ ಹಾಕಿ. ಟರ್ಮರಿಕ್ ಹಾಕಬೇಡಿ, ವೈಟ್ ಪಾಸ್ತಾಕ್ಕೆ ಹಾಕ್ಲಿಕ್ಕಿಲ್ಲಲ್ಲ.
ಹಾಂ, ಇಲ್ವಾ?
ನಾನು ಹಾಕುದಿಲ್ಲ, ಹಾಕ್ಲಿಕ್ಕಿಲ್ಲ ನಿಜ. ಇಲ್ಲ ಇಲ್ಲ, ಟರ್ಮರಿಕ್ ವೈಟ್ ಪಾಸ್ತಾಕ್ಕೆ. Little bit pepper just. ಸ್ವಲ್ಪ ಆನಿಯನ್, ಸ್ವಲ್ಪ ಕ್ಯಾಪ್ಸಿಕಮ್ ಹಾಕಿ. ಹ್ಞೂ.
ಸ್ವಲ್ಪ ಬಟರ್ ಹಾಕಿ, ಆಮೇಲೆ ಮೈದಾ ಒಂದು ಒನ್ ಆ್ಯಂಡ್ ಹಾಫ್ ಸ್ಪೂನ್ ಹಾಕಿದ್ದೇನೆ. ಸಣ್ಣಗೆ ಫ್ರೈ ಮಾಡ್ಕೊಳ್ಳಿ. ಮಿಲ್ಕ್ ಆ್ಯಡ್ ಮಾಡ್ತಾ ಬನ್ನಿ. ಆ್ಯಡ್ ಮಾಡಿದಾಗ ಮಿಕ್ಸ್ ಮಾಡಬೇಕು. ಒಂಚೂರು ಬೇಕು. ಸ್ವಲ್ಪ ಚೀಸ್ ಹಾಕ್ತೀನಿ. ನೋಡಿ ಯಾವ ಥರ ಮೆಲ್ಟ್ ಆಯ್ತಂತ. ನೆಕ್ಸ್ಟ್ ಈ ಫ್ರೈ ಮಾಡಿದ್ವಲ್ಲ ಆಗ ಚಿಕನು ನಾನು ಅದನ್ನು ಸ್ವಲ್ಪ ಹಾಕ್ತೀನಿ. ಇಷ್ಟಾಯಿತು. ನೆಕ್ಸ್ಟ್ ಈ ಮ್ಯಾಕ್ರೋನಿಯನ್ನು ಅದಕ್ಕೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಕೊನೆಗೆ ಸ್ವಲ್ಪ ಚೀಸ್ ಇದ್ದರೆ ಚೀಸ್ ಹಾಕಿ, ಆರ್ಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕಿ ಒಳ್ಳೆಯದಾಗ್ತದೆ. ಸ್ವಲ್ಪ ಹೊತ್ತಿಟ್ಟು ನಂತರ ಆಫ್ ಮಾಡಿಡೋಣ. ಒಂದು ಪಾಸ್ತಾ ರೆಡಿ ಆಗಿದೆ.
ಹಾಗೆ ಮಗುವಿಗೆ ಟಿಫಿನ್ಗೆ ರೆಡಿ ಮಾಡಿದ್ದೇವೆ ಪಾಸ್ತಾ ಮತ್ತು ಫ್ರೂಟ್ಸು, ಆ್ಯಪಲ್ ಇಟ್ಟಿದ್ದೇವೆ, ಮತ್ತು ಊಟ ಕೂಡ ಇಟ್ಟಿದ್ದೇವೆ, ಅದಕ್ಕೆ ಪದಾರ್ಥ ಕೂಡ ಇಟ್ಟಿದ್ದೇವೆ. ಇವತ್ತಿನ ಟಿಫಿನ್ ಇದು.
ಹಾಗೆ ಫ್ರೆಂಡ್ಸ್, ಅವಳು ಹೋದ್ಲು ಸ್ಕೂಲಿಗೆ. ಇವತ್ತು ಫುಲ್ ಲೇಟು ಕೂಡ ಆಯಿತು, ಅಂದರೆ ಇಷ್ಟ ತನಕ ಸ್ಕೂಲ್ ಇರಲಿಲ್ಲಲ್ಲ, ಹಾಗೆ. ಇದ್ದೆ ನಾನು ನಿನ್ನೆದೆಲ್ಲ ಬಟ್ಟೆ ಎಲ್ಲ ಒಣಗಿರ್ಲಿ, ಮೊನ್ನೆಯಿಂದ ಒನ್ ವೀಕ್ ಆಯಿತು ಬಟ್ಟೆ ಹಾಕಿ ಒಣಗಲಿಲ್ಲ ಅಂತ ಹೇಳಿ. ಹಾಗೆ ಇವತ್ತು ಒಣಗಿದೆ, ಅದನ್ನು ತೆಗೆದು ವಾಪಸ್ ಹಾಕಿದ್ದೇವೆ. ನೋಡಿ ಅಲ್ಲಿ ಮಳೆ ಬರ್ತಾ ಉಂಟು, ಇನ್ನು ಯಾವಾಗ ಒಣಗ್ತದೆ ಅಂತ ಹೇಳಿ ಗೊತ್ತಿಲ್ಲ. ಫ್ರೆಂಡ್ಸ್, ಹಾಗೆ ನೋಡಿ ಇಲ್ಲಿ ಮಕ್ಕಳೆಲ್ಲ ಒಪ್ಪದ್ರೆಲ್ಲ ಮಾಡ್ತಾ ಇದ್ದಾರೆ. ನಿಮಗೆ ಸರಿ ಆಟ ಆಡೋದು ಮಾತ್ರ ಅಲ್ಲ ತೋರಿಸ್ತಾ ಇದ್ದದ್ದು. ಈಗ ನೋಡಿ ಇಲ್ಲಿ ಎಲ್ಲ ಫುಲ್ ಉಪದ್ರ ಮಾಡ್ತಾ ಇದ್ದಾರೆ. ಮತ್ತೆ ಫುಲ್ ಕ್ಲೀನ್ ಎಲ್ಲ ಆಗ್ತಾ ಉಂಟು. ಅಲ್ಲಿ ಬಾಬಿ ಏನೋ ಮಾಡ್ತಾ ಇದ್ದಾಳೆ ಅಂತ ತೋರಿಸ್ತು, ಏನು ಮಾಡ್ತಾ ಇದ್ದಾಳೆ ಗೊತ್ತಿಲ್ಲ, ನೋಡ್ತೇನೆ. ಏನು ಮಾಡ್ತಾ ಇರೋದು?
Biryani, special biryani,
special biryani ಯಾವುದು?
ಚಿಕನ್.
ಹಾಂ, ಯಾರಾದರೂ ಈ ರೆಸಿಪಿ ಬೇಕಾದರೆ ಹೇಳಿ ಆಯಿತಾ. ನಾನು ಕೂಡ ತಿನ್ಲಿಕ್ಕೆ ಅಷ್ಟೇ, ಟೇಸ್ಟ್ ಎಲ್ಲ ನೋಡಿ ಹೇಳ್ತೇನೆ ಆಯಿತಾ ನಿಮಗೆ. ಒಳ್ಳೇದಾದರೆ ಹೇಳ್ತೇನೆ ನಿಮ್ಮ ಹತ್ರ. ಮತ್ತು ಫುಲ್ ರೆಸಿಪಿ ನಾನು ನಿಮಗೆ ಶೇರ್ ಮಾಡ್ತೇನೆ.
ಹಾಗೆ ಮ್ಯಾಂಗೋ ಕಟ್ ಮಾಡಿ.
ಮಾಡಿದರು ಈಗ ತಿನ್ನಲಿಕ್ಕೆ ಹೋಗುವ ಅಂತ ಹೇಳಿ ಟೈಮ್ ಕೂಡ ಆಗಿದೆ, ಅಂದರೆ ಬಿರಿಯಾನಿ ಆಗ್ತಾ ಉಂಟು, ಅಷ್ಟು ತನಕ ಹಸಿವಾಗ್ತದಲ್ಲ, ಅದಕ್ಕೆ ಬೇಕಾಗಿ ಮ್ಯಾಂಗೋ ತಿನ್ನುವ ಅಂತ ಹೇಳಿ. ಮತ್ತು ನನಗೆ ಗೋರಂಟಿ ಇಷ್ಟ, ನಾನು ಹಾಗೆ ಅದನ್ನೇ ತಿಂತಾ ಇರೋದು. ಹ್ಞೂ, ತುಂಬ ಟೇಸ್ಟಿಯಾಗಿದೆ,
ಹ್ಮ್
ಒಳ್ಳೆ ಸ್ವೀಟ್ ಕೂಡ ಇದೆ.
ಎಂತ?
ಹ್ಞೂ,
ಹ್ಮ್ ಹ್ಮ್.
ಮಕ್ಕಳು ಮನೆಯಲ್ಲಿರುವಾಗ ರಿಮೋಟ್ ಹೀಗೇನೆ ಇರಬೇಕು, ಯಾಕೆಂತ ಹೇಳಿದರೆ ಚೇಂಜ್ ಮಾಡ್ತಾನೆ ಇರಬೇಕು. ಆ್ಯಡ್ ಬರಲಿಕ್ಕೆ ಗೊತ್ತಿಲ್ಲ, ಚೇಂಜ್ ಮಾಡ್ತಾನೆ ಇರಬೇಕು. ಮತ್ತು ಕ್ಲೈಮೇಟ್ ಕೂಡ ಹಾಗೇನೆ ಕೂಡ ಉಂಟು ನೋಡಿ, ಹೇಗೆ ಇಟ್ಟಿದ್ದಾರೆ ಅಂತ ಹೇಳಿ ನೋಡಿ, ಎಲ್ಲ ಹೊರಗೆ ಹಾಕಿದ್ದಾರೆ. ಈಗ ಕ್ಲೀನ್ ಮಾಡಿದ್ದಲ್ವಾ ಫುಲ್ ನೋಡಿ ಅಂತ ವಾಪಸ್ ಹೇಗೆ ಇಟ್ಟಿದ್ದಾರೆ ಅಂತ ಹೇಳಿ. ಫ್ರೆಂಡ್ಸ್, ಹಾಗೆ ಇವತ್ತು ಮಜ್ನಾನ ಫಸ್ಟ್ ಬರ್ತ್ಡೇ. ಇವತ್ತು ಸೆಲೆಬ್ರೇಷನ್ ಏನು ಮಾಡುದಿಲ್ಲ, ಯಾಕೆಂತ ಹೇಳಿದ್ರೆ ಅಮ್ಮ ಇಲ್ಲಲ್ಲ, ಅಮ್ಮ ಉಮ್ರಕ್ಕೆ ಹೋಗಿದ್ದಾರಲ್ಲ, ಅವ್ರು ಬಂದಾದ್ಮೇಲೆ ಫಂಕ್ಷನ್ ಮಾಡುವ ಅಂತ ಹೇಳಿ.
ನೋಡಿ ಹೇಗೆ ಉಂಟು ಡ್ರೆಸ್ ಎಲ್ಲ. ನಾ ಹೇಳಿದೆಲ್ಲ ಚಂದ ಉಂಟು ಅಂತ ಎಲ್ಲ ಹೇಳಿ. ಮತ್ತೆ ಇವತ್ತು ಬಿರಿಯಾನಿ ಮತ್ತು ಕೇಕ್ ಕಟ್ಟಿಂಗ್. ಮತ್ತೆ ಇವತ್ತು ವಿಡಿಯೋ ತಗೊಳ್ಳಿಕ್ಕೆ ಕೂಡ ಬಿಡ್ತಾನೆ ಇಲ್ಲ. ಫ್ರೆಂಡ್ಸ್ ಏನಾಯ್ತು ನೋಡಿ ಫ್ರೆಂಡ್ಸ್, ಈರುಳ್ಳಿ ಕಟ್ ಮಾಡ್ಲಿಕ್ಕೆ ಹೋಗಿ ಕೈಯನ್ನೇ ಕಟ್ ಮಾಡಿಬಿಟ್ರು. ಫ್ರೆಂಡ್ಸ್, ಹಾಗೆ ನಾವು ಈಗ ಉಜಿರೆ ಹೋಗ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಮಗುವಿಗೆ ಬರ್ತ್ಡೇಗೆ ಕೇಕ್ ತಂದಿರ್ಲಿಲ್ಲ. ಹಾಗೆ ನಮ್ಗೆ ಯಾವುದು ಬೇಕು ಫ್ಲೇವರ್ ಅಂತ ಹೇಳಿ ತರ್ಬೋದಲ್ಲ, ನೋಡಿ ತರ್ಬೋದಲ್ಲ. ಹಾಗಾಗಿ ನಾವೇ ಹೋದ್ವಿ. ಮತ್ ನಾನ್ ಮತ್ತು ನನ್ನ ತಂಗಿ ಹೋಗಿದ್ವಿ. ಮನ್ನ ಸ್ಕೂಲ್ ಬಿಟ್ಟು ಬಂದಿದ್ಲು, ಹಾಗೆ ಅತ್ತಿಗೆ ಒಟ್ಟಿಗೆ ಮಾಡಿ ಬಂದಿದ್ವಿ. ಮತ್ತೆ ನೋಡಿ ಫ್ರೆಂಡ್ಸ್ ಹೇಗೆ ಉಂಟು ಅಂತ ಹೇಳಿ, ಉಜಿರೆ ರೋಡ್ ಹೇಗೆ ಉಂಟು ಅಂತ ನೋಡಿ. ಅಯ್ಯೋ, ಈಗಿನ ಪರಿಸ್ಥಿತಿ ನೋಡುವಾಗ್ಲೇ ಒಂಥರ ಇದಾಗ್ತದೆ. ಅಂದ್ರೆ ತುಂಬಾ ಹೆದರಿಕೆ ಕೂಡ ಅಲ್ಲ ಮಕ್ಕಳೆಲ್ಲ ಇರುವಾಗ ಎಲ್ಲ. ಹಾಗೆ ನಾವು ಕೇಕ್ ತಗೊಳ್ಳಿಕ್ಕೆ ಅಂತ ಹೇಳಿ ಬಂದ್ವಿ. ಮಿಲ್ಕ್ ಆ್ಯಂಡ್ ಕ್ರಂಚ್ ಅಂತ ಹೇಳಿ ಅದು ಒಂದು ಫ್ಲೇವರ್ ಇತ್ತು ತಕೊಂಡ್ವಿ, ತುಂಬಾ ಒಳ್ಳೇದಿತ್ತು. ಮತ್ತೆ ಅಲ್ಲಿಂದ ನಾವು ಬರ್ತಾ ಇರುವಾಗ ರಿಕ್ಷಾಕ್ಕೆ ಹತ್ತಿ ಅರ್ಧಕ್ಕೆ ಅರ್ಧಕ್ಕೆ ಕೂಡ ಅಲ್ಲ, ಸ್ವಲ್ಪ ಮುಂದೆ ಹೋಗಿದ್ವಿ. ಆಗ ರಿಕ್ಷಾ ಫುಲ್ ಅಂದ್ರೆ ವೈರ್ ಶಾರ್ಟೇಜ್ ಆಗಿ ಫುಲ್ ಹೊಗೆ ಎಲ್ಲ ಬಂದಿತ್ತು.
ಫ್ರೆಂಡ್ಸ್, ಹಾಗೆ ನಾವು ಈಗ ಬಿರಿಯಾನಿ ತಿಂತಾ ಇದ್ದೇವೆ.
ಸ್ವಲ್ಪ ಮುಂಚೆ ಬಂದ್ರೆ ಏನಾಗ್ತಿತ್ತು ದೇವರೇ ಗತಿ.
ಒಂದು ಬೈಟ್ ತಕೊಂಡೆ, ಆದ್ಮೇಲೆ ನೆನಪಾಯ್ತು ವಿಡಿಯೋ ಮಾಡಲಿಲ್ಲ ಅಂತ ಹೇಳಿ.
ಅಲ್ಹಮ್ದುಲಿಲ್ಲ, ಏನಾಗ್ಲಿಲ್ಲ.
ಒಳ್ಳೆ ಟೇಸ್ಟ್ ಇದೆ.
ಮತ್ತೆ ಹಾಗೆ ಬಂದು ನಾವು ಬಿರಿಯಾನಿ ತಿಂದ್ವಿ. ಬಿರಿಯಾನಿ ತಿನ್ನುವ ಮೂಡಲ್ಲಿ ಇರ್ಲಿಲ್ಲ, ಅಂದ್ರೆ ತುಂಬಾ ಹೆದರಿದ್ವಿ ನಾವು ಕೂಡ ಹೆದರಿದ್ವಿ.
ಹ್ಮ್ ಯಾರಾದ್ರೂ ಇದರ ರೆಸಿಪಿ ಬೇಕಾದ್ರೆ ಹೇಳಿ ಆಯ್ತಾ.
ಮತ್ತೆ ಅವರು ಪಾಪ ಅವರು ಕೂಡ ಹೆದರಿದ್ರು, ಡ್ರೈವರ್ ಕೂಡ.
ಫ್ರೆಂಡ್ಸ್, ಹಾಗೆ ನಾವೀಗ ಕೇಕ್ ಕಟ್ ಮಾಡ್ಲಿಕ್ಕೆ ನಿಂತ್ಕೊಂಡಿದ್ದೇವೆ.
ಹಾಗೆ ನಾವು ತಿಂದಾದ್ಮೇಲೆ ಕೇಕ್ ಕಟ್ ಮಾಡುವ ಅಂತ ಅನ್ಕೊಂಡ್ವಿ. ಹಾಗೆ ಕೇಕ್ ಕಟ್ ಮಾಡ್ಲಿಕ್ಕೆ ಕೂತ್ಕೊಂಡ್ವಿ ಆಯ್ತಾ.
ಏನು ಕೂಡ ಇಲ್ಲ, ಖಾಲಿ ಜಸ್ಟ್ ಒಂದು ಕೇಕ್ ಕಟ್ ಕಟ್ ಮಾಡೋದು ಮಾತ್ರ.
To you. Happy birthday to you.
ಪಾಪ ಅವರು ಫೋನ್ ಹಾಕೊಂಡು ನೋಡ್ಕೊಡ್ತೀನಿ.
Happy happy birthday. Cut, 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 cut.
ಮನ್ನ ಕಾಣದರ ಬಲ ಕೊಡ್ತೀರಾ?
Madonna.
ಇಲ್ಲ ಇಲ್ಲ, ನೀ ಎಲ್ಲ ಕಟ್ಟಕ್ಕೆ.
ಫ್ರೆಂಡ್ಸ್, ಸರ್ಪ್ರೈಸ್ ಆಗಿ ಅತ್ತಿಗೆ ಮಗುವಿಗೆ ಗಿಫ್ಟ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ನೋಡುವ ನೋಡುವ ಹೇಗೆ ಇರ್ತದೆ ಅಂತ ಅವರ ರಿಯಾಕ್ಷನ್.
ಮಜ್ಜು. ಅನ್ಬಾಕ್ಸ್ ಮಾಡ. ಸರ್ಪ್ರೈಸ್ ಮಾಡಿದ. Shock, shock, shock.
ಮಗು ನಾಟಿ ಮಾಡ ನೋಡ ನಿನ್ನನ್ನು ತೋರಿಸುದಿಲ್ಲ. ತೋರಿಸ, ನಮ್ಮ ಸಬ್ಸ್ಕ್ರೈಬರ್ಗೆ ತೋರಿಸ. ಹೇಗಿದೆ? ತುಂಬಾ ಚೆನ್ನಾಗಿ ಉಂಟಲ್ಲ?
ಡಿಸೈನ್ ಚಂದ ಉಂಟಲ್ಲ? ನಂಗೆ ಇಷ್ಟ ಆಯ್ತಾನಾ? ಈಗ ನಡೆಯುವ ಟೈಮ್ ಕೂಡ ಸ್ವಲ್ಪ ಸ್ವಲ್ಪ ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವಳಿಗೆ ನೋಡಿ ತುಂಬಾ ಖುಷಿಯಾಗಿದೆ. ಅದೊಂದು ಸೌಂಡ್ ಕೂಡ ಬರ್ತಾ ಉಂಟಲ್ಲ, ಹಾಗೆ ಅವಳಿಗೆ ತುಂಬಾ ಖುಷಿ ಆಗ್ತಾ ಕೂಡ ಉಂಟು. ಬಾಯ್ ಬಾಯ್. ಹಾಗೆ ನಿಮಗೆ ಇಷ್ಟ ತನಕದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಇಷ್ಟ ಆದರೆ Subscribe ಮಾಡಿ. Subscribe ಮಾಡದೆ ನೋಡುವವರಿದ್ರೆ ಪ್ಲೀಸ್ Subscribe ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye bye.